ಕಾಂಗ್ರೆಸ್ಸಿನ ವಿದ್ಯಮಾನಗಳನ್ನು ನೋಡಿದ್ರಿ, ಬಿಜೆಪಿಗೆ ಬರೋಣ ಈಗ. 3 ದಿನಗಳ ಹಿಂದೆ ಮಾಜಿ ಸಚಿವ ಶಾಸಕ ಅಶ್ವಥ್ ನಾರಾಯಣರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು. ರಾಜ್ಯ ಬಿಜೆಪಿಯ ಘಟಾನುಘಟಿಗಳೆಲ್ಲ ಬಂದಿದ್ರು. ಅದರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿದ್ದರು, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿದ್ದರು, CT Ravi, Ravikumar, Sunil Kumar, Aravinda Limbavali ಅವರೆಲ್ಲ ಇದ್ರು. ಯಾಕೆ ಒಂದು ಹೆಸರನ್ನು ಸ್ಟ್ರೆಸ್ ಮಾಡಿ ಹೇಳಿದ್ದು ಅಂತ ನಿಮಗೂ ಗೊತ್ತು. ಇದು ಬಿಜೆಪಿಯ ಬಣಬಡಿದಾಟದ ವಿಷಯ. ಈಗ ಮೀಟಿಂಗ್ನಲ್ಲಿ ಏನೇನಾಯಿತು ಅನ್ನುವ ಮಾಹಿತಿಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗೆ ಬರ್ತಾ ಇದ್ದಾವೆ. ಅರವಿಂದ ಲಿಂಬಾವಳಿ ಅವ್ರು ಕೇಳಿದ್ರಂತೆ, ಯಾಕೆ ಈಗ ನೆನಪಾದ್ವಾ ನಿಮಗೆ ನಾವು ಅಂತ, ಈಗ ನೆನಪಾದ್ವಾ ನಾವು ನಿಮಗೆ ಅಂತ ಕೇಳಿದ್ರಂತೆ. ಎಲ್ಲ ಬಿಟ್ಟು ಈಗ ಯಾಕೆ ಕರೆದು ಸಭೆ ಮಾಡ್ತಾ ಇದ್ದೀರಿ, ಇಲ್ಲಿ ತನಕ ಯಾಕೆ ಯಾರು ನಮ್ಮನ್ನ ಸಂಪರ್ಕ ಕೂಡ ಮಾಡಲಿಲ್ಲ ಅಂದ್ರಂತೆ. ಒಟ್ನಲ್ಲಿ ಅರವಿಂದ ಲಿಂಬಾವಳಿ ಅವರು ಸಿಟ್ಟಿನಲ್ಲೇ ಮಾತಾಡಿದ್ದಾರೆ. ಸದಾನಂದ ಗೌಡರು ಅರವಿಂದ ಲಿಂಬಾವಳಿ ಅವರನ್ನ ಬೆಂಬಲಿಸುವ ರೀತಿ ಸಭೆಯಲ್ಲಿ ಮಾತಾಡಿದ್ರಂತೆ. ಸಿದ್ದೇಶ್ವರು, ಜಾರಕಿಹೊಳಿ ಇವರಿಗೆಲ್ಲ ಶಕ್ತಿ ಇಲ್ಲ ಅಂತ ಭಾವಿಸಬೇಡಿ, ತೇಪೆ ಹಚ್ಚೋ ಕೆಲಸ ಬಿಡಿ, ಎಲ್ಲರನ್ನೂ ಸಭೆ ಕರೀರಿ, ಎಲ್ಲರಿಗೂ ಮಹತ್ವ ಕೊಡಿ. ಅರವಿಂದ ಲಿಂಬಾವಳಿ ಒಬ್ಬರೇ ಅಲ್ಲ, GM Siddeshwar, Ramesh ಜಾರಕಿಹೊಳಿನೂ ಕರಿಬೇಕಾಗಿತ್ತು. ಇಬ್ಬರಿಗೂ ರಾಜಕೀಯ ಶಕ್ತಿ ಇಲ್ಲ ಅಂದ್ಕೊಂಡಿದ್ದೀರಾ ಅಂತ ಕೇಳಿದ್ರಂತೆ. ಈ ಸಭೆಗೆ ಅರವಿಂದ ಲಿಂಬಾವಳಿ ಅವರು ಬರೋದಕ್ಕಿಂತ ಮೊದಲು ಒಂದು ಸುತ್ತು ತಮ್ಮ ಸಮಾನ ಮನಸ್ಕರ ಜೊತೆಗೆ ಸಭೆ ಮುಗಿಸಿಕೊಂಡೇ ಬಂದಿದ್ರು. ಸಮಾನ ಮನಸ್ಕರು ಅಂದ್ರೆ ವಿಜಯೇಂದ್ರ ವಿರೋಧಿ ಬಣದವರು.
ನಿಲುವಿನಿಂದ ಹಿಂದೆ ಸರಿಯುವ ನಿರ್ಧಾರ ಬೇಡ ಅಂತ ಸಭೆಯಲ್ಲಿ ಡಿಸೈಡ್ ಮಾಡಲಾಯಿತು. ವಿಜಯೇಂದ್ರ ಬದಲಾಗಬೇಕು, ರಾಜ್ಯಾಧ್ಯಕ್ಷರು ಬೇರೆಯವರು ಬರಬೇಕು ಅನ್ನೋದು ನಮ್ಮ ಬೇಡಿಕೆ. ಈ ಬೇಡಿಕೆ ಮುಂದುವರಿಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ.
ಇದು Asianet news network ಪ್ರಸ್ತುತಿ.